ಕರ್ನಾಟಕ ರಾಜ್ಯ ಹಾಲುಮತ ಮಹಾಸಭಾದಿಂದ ನೀವು ನಾಯಕರಾಗಿ ಎಂಬ ಚಿಂತನ ಮಂಥನ ಸಭೆ ಹಮ್ಮಿಕೊಳ್ಳಲಾಗಿತ್ತು. davanagere ನಗರದ ಕುವೆಂಪು ಕನ್ನಡ ಭವನದಲ್ಲಿ ಹಮ್ಮಿಕೊಂಡಿದ್ದ ಕಾರ್ಯಕ್ರಮವನ್ನು ರಾಜ್ಯಾಧ್ಯಕ್ಷ ರುದ್ರಣ್ಣ ಗುಳಿಗುಳಿ ಉದ್ಘಾಟಿಸಿದರು. ಈ ವೇಳೆ ಮಾತನಾಡಿದ ರಾಜ್ಯ ಸಂಚಾಲಕ ರಾಜು ಮೌರ್ಯ, ಸಮಾಜ ಬಾಂಧವರಲ್ಲಿ ನಾಯಕತ್ವವನ್ನು ಹೊರತರುವ ಕಾರ್ಯಕ್ರಮ ಇದಾಗಿದೆ. ಆದರೆ ನಮ್ಮ ಮಹಾಸಭಾದ ಪದಾಧಿಕಾರಿಗಳೇ ಈ ಕಾರ್ಯಕ್ರಮಕ್ಕೆ ಹಾಜರಾಗದೇ ಇರುವುದು ಬೇಸರದ ಸಂಗತಿ ಎಂದರು. ಅತಿ ಹೆಚ್ಚು ಜನಸಂಖ್ಯೆ ಹೊಂದಿದ ನಮ್ಮ ಸಮುದಾಯದಲ್ಲಿ ಒಗ್ಗಟ್ಟಿಲ್ಲ. ಸಮಾಜದ ಪ್ರತಿಯೊಬ್ಬರು ನಾಯಕ ಆಗಬೇಕು ಅಂದವರೇ ಇಂತಹ ಕಾರ್ಯಕ್ರಮಗಳಿಗೆ ಬರುವುದಿಲ್ಲ ಎಂದರೆ ಏನು ಮಾಡಬೇಕು ಎಂದು ಪ್ರಶ್ನಿಸಿದರು. ಈ ಸಂದರ್ಭದಲ್ಲಿ ಜಿಬಿ VinayKumar, ವೀರಣ್ಣ, ನಾಗರಾಜ್, ಉಮೇಶ್, ಪ್ರಸನ್ನಕುಮಾರ್, ಚಂದ್ರುದಿಟ್ಟೂರು, ಜಯಣ್ಣ ಸೇರಿದಂತೆ ಮತ್ತಿತರರಿದ್ದರು.
ಈ ರಾಜ್ಯದಲ್ಲಿ ಐದು ಲಕ್ಷ ಹತ್ತು ಲಕ್ಷ ಜನಸಂಖ್ಯೆ ಇಲ್ಲ ಸರ್, ದಯಮಾಡಿ ಅರ್ಥ ಮಾಡ್ಕೊಳ್ಳಿ, ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ಇದು ಸೀರಿಯಸ್ ಆದಂತಹ ಇಶ್ಯೂಗಳಿವೆಲ್ಲ. ಐದು ಲಕ್ಷ ಹತ್ತು ಲಕ್ಷ ಇಲ್ಲ. ನಾವು ಕರ್ನಾಟಕದ ಜಾತಿ ಗಣತಿ ಆಗಿದೆ, ಡಿಸೆಂಬರ್ ಜನವರಿ ಬರ್ತಾ ಇದೆ. ಕರ್ನಾಟಕದ ಸಿಂಗಲ್ ಲಾರ್ಜೆಸ್ಟ್ ಕಮ್ಯುನಿಟಿ ನಮ್ಮದೇ ಬರೋದು. ನಾನು ಎರಡ್ ಸಾವಿರದ ಹತ್ತರ ಗಣತಿನಲ್ಲೂ ಹೇಳಿದ್ದೀನಿ. ಯಾಕೆ ಹೇಳ್ತೀನಿ ಅಂದ್ರೆ, ನಮ್ಮ ಸಮುದಾಯಕ್ಕೆ ಉಪಪಂಗಡಗಳಿಲ್ಲ. ನಾವು ಹಾಲು ಮತ ಅಂತ ಹೇಳ್ತೀವಿ, ಮೈಸೂರು ಭಾಗದಲ್ಲಿ ಒಂದು ಐನೂರು ಜನ ಆರ್ನೂರು ಜನ ಬರ್ಸಿದ್ದಾರೆ ಬಿಟ್ರೆ, ಆವಾಗ ಈಗ ಇಡೀ ಕರ್ನಾಟಕದಲ್ಲಿ ಕುರುಬ ಅಂತಲೇ ಬರ್ಸಿರುವಂಥದ್ದು, ಕುರುಬ ಅಂತಲೇ ಬರ್ಸಿರೋದು. ಸಿಂಗಲ್ ಲಾರ್ಜೆಸ್ಟ್ ಕಮ್ಯುನಿಟಿ ಕರ್ನಾಟಕದಲ್ಲಿ ಅರ್ಥ ಮಾಡ್ಕೊಳ್ಳೋ ಏಳು ಕೋಟಿ ಜನಸಂಖ್ಯೆಯಲ್ಲಿ ಅರವತ್ತರಿಂದ ಅರವತ್ತೆರಡು ಲಕ್ಷ ಜನ ಬರುವಂತ ಸಾಧ್ಯತೆ ಇದೆ. ನಮ್ಮ ಶಕ್ತಿ ನಮ್ಗೆ ಅರ್ಥವೇ ಆಗ್ತಾ ಇಲ್ಲ. ಬಹಳಷ್ಟು ಸರಿ ಹೇಳ್ತಾ ಇದ್ರು, ಇಡೀ ಭಾರತ ದೇಶದಲ್ಲಿ ಹದಿನಾಲ್ಕು ಕೋಟಿ ಜನಸಂಖ್ಯೆ ಹತ್ತು ಪರ್ಸೆಂಟ್ ಇದ್ದೀವಿ ಅಂತ ಹೇಳ್ತಾ ಇದ್ವಿ. ಎದುರ್ತೀವಿ ಎದುರ್ತೀವಿ ಎದುರ್ತೀವಿ. ನೋಡಿ, ಈ ಕಾರ್ಯಕ್ರಮ ಮಾಡೋದಕ್ಕೆ ಒಂದು ಸಣ್ಣ ಪ್ರಯತ್ನ. ನಾನು ಹತ್ತು ಜನ ಬಂದ್ರು ಮಾಡ್ತಿದ್ವಿ, ಇಪ್ಪತ್ತೈದು ಜನ ಬಂದ್ರು ಮಾಡ್ತಿದ್ವಿ, ನೂರು ಜನ ಬಂದ್ರು ಮಾಡ್ತಿದ್ವಿ. ಅರವತ್ತೊಂಬತ್ತು ಜನ ರಿಜಿಸ್ಟರ್ ಆಗಿದ್ದಾರೆ ಅಧಿಕೃತವಾಗಿ. ಅರವತ್ತೊಂಬತ್ತು ಜನ, ಅರವತ್ತೊಂಬತ್ತು ಜನಕ್ಕೂ ಫೋನ್ ಮಾಡಿದ್ದೀನಿ. ಮೂರು ದಿವಸಕ್ಕೆ ಮುಂಚೆ ಫೋನ್ ಮಾಡಿದ್ದೀನಿ, ಬರ್ತಾ ಇದ್ದೀರಾ, ಬರ್ ಯಾಕೆ ಬರ್ತಾ ಇಲ್ಲ. ಅವ್ರಿಗೆ ಲಾಡ್ಜ್ ಮಾಡಿದ್ದೀನಿ, ಊರಿಂದ ಬರೋರಿಗೆ ದ್ವಾರಕಾ ಲಾಡ್ಜಲ್ಲಿ ರೂಮ್ ಮಾಡಿಟ್ಟಿದ್ದೀನಿ. ಯಾಕೆ ಅಲ್ಲಿಂದ ಬರ್ತಾರೆ, ಏನೋ ಬರ್ತಾರೋ ಮಾಡಿಟ್ಟಿದ್ದೀನಿ. ಬಹಳಷ್ಟು ಜನ ಬಂದಿಲ್ಲ, ಹತ್ತು ರೂಮ್ ಖಾಲಿ ಬಿದ್ದಿದೆ. ಯಾಕೆ ರಿಜಿಸ್ಟರ್ ಮಾಡ್ಕೊಂತೀರಿ ಸರ್? ನಾನು ಒಂದು ಜಾತಿ ಬಗ್ಗೆ ಹೇಳ್ತಾ ಇಲ್ಲ, ಬ್ರಾಹ್ಮಣ ಸಮುದಾಯ ಎರಡು ಪರ್ಸೆಂಟ್ ಇದ್ದಾರೆ, ಎರಡೇ ಪರ್ಸೆಂಟ್ ಇರೋದು. ಯಾವ ರೀತಿ ರಾಜಕಾರಣ ಮಾಡ್ತಾ ಇದ್ದಾರೆ, ಯಾವ ರೀತಿ ರಾಜಕಾರಣ ಮಾಡ್ತಾರೆ? ನಾವು ಅವ್ರ ತರ ಕಲಿಬೇಕು. ಯಾವತ್ತು ಕಲಿತೀವಿ ನಾವು? ಈ ನಾಯಕರಾಗಿ ಅಂತ ಮಾಡಿರೋದು ಏನು ಗೊತ್ತಾ? ನಿಮ್ಮಲ್ಲಿರುವ ನಾಯಕತ್ವವನ್ನು ಹೊರಗಡೆ ತರಬೇಕು, ನಿಮಗೆ ಸಹಕಾರಿಗಳಾಗಿ ನಾವೆಲ್ಲ ನಿಂತ್ಕೊಳ್ಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ಮಾಡಿರುವಂಥದ್ದು. ಇದರಲ್ಲಿ ಯಾವುದೇ ಸ್ವಾರ್ಥ ಇಲ್ಲ, ಯಾವುದೇ ಸ್ವಾರ್ಥ ಇಲ್ಲ. ಬಹಳ ಬೇಸರ ಆಗುತ್ತೆ ಈ ಕಾರ್ಯಕ್ರಮ ಆರ್ಗನೈಸ್ ಮಾಡಿ ಆರ್ಗನೈಸ್ ಮಾಡಿ ಅಂತೇಳಿ ಮೂರು ತಿಂಗಳಿಂದ ಬೆನ್ನು ತುಂಬ ಬಿದ್ದು ನಾವು ಏನೋ ಕಲ್ಯಾಣ ಕರ್ನಾಟಕ ಭಾಗದಿಂದ ನಾವು ಮೂವತ್ತು ಜನ ಕರ್ಕೊಂಡು ಬರ್ತೀವಿ, ಆರ್ಗನೈಸ್ ಮಾಡಿ ಅಂತೇಳಿ ಹೇಳ್ದವರೇ ಇಲ್ಲ. ಇವತ್ತು ಹೇಳ್ದವರೇ ಬಂದಿಲ್ಲ. ಬೆಳಿಗ್ಗೆ ಫೋನ್ ಮಾಡಿದ್ರೆ ಇಲ್ಲ, ಏನೋ ಪ್ರಾಬ್ಲಮ್ ಆಯ್ತು ಬಂದಿಲ್ಲ ಅಂತ.
Bengaluru ಇನವರು ನಮ್ಮ ಶರಣು ತಳಿಗೆರೆಯವ್ರಿಗೆ ನಾನು ಕ್ಷಮೆ ಕೇಳ್ತೀನಿ, ಬೇಜಾರು ಮಾಡ್ಕೊಳ್ಳೋದು ಬೇಡ. ಸೋಮಶೇಖರ್ ಅವರ ಹತ್ರ ಒಂದು ತಿಂಗಳಿಂದ ಡಿಸ್ಕಷನ್ ಆಗಿದೆ. bjp ಯ ಹಿಂದುಳಿದ ವರ್ಗದ ಪದಾಧಿಕಾರಿ ಬರ್ತೀವಿ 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 ಅಂತೇಳಿ. ಅವ್ರು ಬರೋದಿಲ್ಲ ಅಂತಂದ್ರೆ ಸರ್, ಯಾರಿಗೆ ಹೊರಗಡೆ ನಿಲ್ಲಿಸೋಷ್ಟು ಜನ ಸೇರಿಸುವಂಥ ಕೆಪಾಸಿಟಿ ನಮಗಿದೆ, ಮಹಾಸಭಾಗಿದೆ. ನಮ್ಗೇನಂದ್ರೆ ಡಿಸ್ಕಷನ್ ಆಗಬೇಕು. ಯಾರ್ಯಾರು ರಾಜಕೀಯದಲ್ಲಿ ನಾವು ತೊಡಗಿಸ್ಕೊಂತೀರಿ ಅನ್ನೋ ಮನಸ್ಥಿತಿ ಇರೋರಿಗೆ ಅವರ ವಿಚಾರಗಳನ್ನ ನಾವು ಹೊರಗಡೆ ತರಬೇಕು. ನೋಡಿ, ಇದು ಯಾವುದೇ ವೇದಿಕೆಯಲ್ಲ ಯಾರಿಗೂ ಒಂದು ಹೂ ಕೊಟ್ಟಿಲ್ಲ ನಾವು, ಯಾರಿಗೂ ಸಹ ಹಾರ ಹಾಕಿಲ್ಲ ನಾವು, ಎಲ್ಲರೂ ಒಂದೇ ಡಿಸ್ಕಷನ್ ನಮಗೆ ಯಾವ ರೀತಿ ಇದೆ ಇದು, ಈ ತರ ಡಿಸ್ಕಷನ್ ಆಗ್ಬೇಕು ಅಂತೇಳಿ ನಾವು ಬಯಸಿದ್ರೆ ನೀವು ಏಕಾಏಕಿ ಈ ತರ ಮಾಡ್ಬಿಟ್ರೆ ಯಾರಿಗೆ ಬೇಜಾರಾಗುತ್ತೆ? ಆರ್ಗನೈಸ್ ಮಾಡೋರ್ಗೆ ಬೇಜಾರಾಗ್ಬಿಡುತ್ತೆ. ನಮ್ಮ ಉದ್ದೇಶ ಇಷ್ಟೇ, ಇಲ್ಲಿ ಯಾರಾದ್ರೂ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, M L A, M L C ಯಾರಾದ್ರೂ ಆಕಾಂಕ್ಷಿಗಳಿದ್ರೆ ನೀವು ಬಯೋಡಾಟಾಗಳನ್ನ ಕೊಟ್ರೆ ನಾವು ಗುಂಪಾಗಿ ಹೋಗೋಣ. ನಾನು ಹೇಳಿದ್ನಲ್ಲ, ಇಷ್ಟು ದೊಡ್ಡ ಸಮುದಾಯ ಇವತ್ತು ಭಾರತೀಯ ಜನತಾ ಪಕ್ಷದ ರಾಜ್ಯ ಕಾರ್ಯದರ್ಶಿ ಬಂದಿದ್ದಾರೆ ಶರಣು ತಳಗೇರಿ ಅವರು. ಇಡೀ ವಿಶ್ವದಲ್ಲಿ ಅತಿ ದೊಡ್ಡದಾದಂತಹ ಪಕ್ಷ ಭಾರತೀಯ ಜನತಾ ಪಕ್ಷ. ಅವರು ನಾಯಕರು, ಅವರನ್ನ ನಾಯಕರಾಗಿ ನಾವು ಬೆಳೆಸಬೇಕು. ಜಿ ಬಿ VinayKumar ಇವತ್ತು ಕರ್ನಾಟಕದಲ್ಲಿ ಕ್ರಾಂತಿ ಮಾಡಿರುವಂತಹ ವ್ಯಕ್ತಿ, ಅಂಥವ್ರನ್ನ ಬೆಳೆಸಬೇಕು. ನಮ್ಮ ನಿಕೇತ್ ರಾಜ್ ಮೌರ್ಯರವರು ಹಾಲುಮತ ಮಹಾಸಭಾದ ಪ್ರಥಮ ಪ್ರಧಾನ ಕಾರ್ಯದರ್ಶಿ ಅವರು, ಗುರುಗಳು ಮಾಡಿದ್ದಂಥದ್ದು, ರುದ್ರಣ್ಣವರು ಅಧ್ಯಕ್ಷರು ಮಾಡಿ ಪ್ರಧಾನ ಕಾರ್ಯದರ್ಶಿ ಅವರು ಮಾಡಿದ್ರು. ನಿನ್ನೆವರೆಗೂ ಬರ್ತೇನೆ, ನಿನ್ನೆವರೆಗೂ ಬರ್ತೇನೆ, ಸಬ್ಜೆಕ್ಟ್ ಕೊಟ್ಟಿದ್ದೀನಿ ಅವ್ರಿಗೆ, ಸೈದ್ಧಾಂತಿಕವಾಗಿ ಕುರುಬರ ಭವಿಷ್ಯ ಅಂತ ಸಬ್ಜೆಕ್ಟ್ ಕೊಟ್ಟಿದ್ದೀನಿ. ಬೆಳಿಗ್ಗೆ I am sorry, I am sorry.